ಶಕ್ತಿ ಯೋಜನೆಯಿಂದ ದೇಗುಲಗಳ ಆದಾಯ ಡಬಲ್ ಆಗಿದೆ. ರಾಜ್ಯದ ದೇಗುಲಗಳಿಗೆ ಆರ್ಥಿಕ ಶಕ್ತಿಯನ್ನ ನಾರಿಯರು ತುಂಬುತ್ತಿದ್ದಾರೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಆದಾಯ ಈ ವರ್ಷ ಡಬಲ್ ಆಗಿದೆ. ಮುಜರಾಯಿ ಇಲಾಖೆಗೆ ಭರ್ಜರಿ ಆದಾಯ ಹರಿದು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇಗುಲಗಳಿಂದ ಇನ್ನೂರ ಮೂವತ್ತು ಕೋಟಿ ಆದಾಯ ಸಂಗ್ರಹವಾಗಿತ್ತು. ಆದರೆ ಈ ಬಾರಿ ಬರೋಬ್ಬರಿ ಮುನ್ನೂರ ತೊಂಬತ್ತು ಕೋಟಿ ಆದಾಯ ಸಂಗ್ರಹವಾಗಿದೆ. ಕಳೆದ ವರ್ಷಕ್ಕಿಂತ ನೂರ ಐವತ್ತು ಕೋಟಿ ಆದಾಯ ಹೆಚ್ಚಳವಾಗಿದೆ. ಬೆಂಗಳೂರು ನಾರಿಶಕ್ತಿ ಬೆಂಗಳೂರು ಬನಶಂಕರಿ ದೇವಾಲಯದಲ್ಲಿ ಕಳೆದ ವರ್ಷದ ಆದಾಯ ಐದು ಪಾಯಿಂಟ್ ಒಂಬತ್ತು ಐದು ಕೋಟಿ ಇತ್ತು. ಈ ವರ್ಷ ಹತ್ತು ಪಾಯಿಂಟ್ ಐದು ಎಂಟು ಕೋಟಿ ಆದಾಯ ಸಂಗ್ರಹವಾಗಿದೆ. ಪ್ರಸಿದ್ಧ ದೇಗುಲಗಳ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಳೆದ ವರ್ಷದ ಆದಾಯ ಎಪ್ಪತ್ನಾಲ್ಕು ಕೋಟಿ ಇತ್ತು. ಈ ವರ್ಷ ಸಂಗ್ರಹವಾಗಿರುವ ಆದಾಯ ಬರೋಬ್ಬರಿ ನೂರ ಇಪ್ಪತ್ತ ಮೂರು ಕೋಟಿ. ಇನ್ನು ಕೊಲ್ಲೂರು ಮೂಕಾಂಬಿಕಾ ದೇಗುಲದಲ್ಲಿ ಕಳೆದ ವರ್ಷ ಆದಾಯ ಸಂಗ್ರಹವಾಗಿದ್ದು ಮೂವತ್ತೊಂದು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿ. ಈ ವರ್ಷ ಐವತ್ತೊಂಬತ್ತು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಆದಾಯ ಸಂಗ್ರಹವಾಗಿದೆ. ಇನ್ನು ಚಾಮುಂಡೇಶ್ವರಿ ದೇಗುಲದಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ರೂಪಾಯಿ ಕಳೆದ ವರ್ಷ ಸಂಗ್ರಹವಾಗಿದ್ದ ಆದಾಯ ಈ ವರ್ಷ ಐವತ್ತೆರಡು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿ ಆದಾಯ ದೇಗುಲದ ಆಡಳಿತ ಮಂಡಳಿಗೆ ಹರಿದು ಬಂದಿದೆ. ಇದು ಶಕ್ತಿ ಯೋಜನೆಯಿಂದ ಮಹಿಳೆಯರು ಹೆಚ್ಚಾಗಿ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಿರೋದ್ರಿಂದ ಯಡಿಯೂರು ಸಿದ್ದಲಿಂಗೇಶ್ವರ ದೇವಾಲಯದಲ್ಲಿ ಮೂವತ್ತೊಂದು ಪಾಯಿಂಟ್ ಏಳು ನಾಲ್ಕು ಕೋಟಿ ಕಳೆದ ವರ್ಷ ಸಂಗ್ರಹವಾಗಿತ್ತು. ಈ ವರ್ಷ ಮೂವತ್ತಾರು ಪಾಯಿಂಟ್ ನಾಲ್ಕು ಎಂಟು ಕೋಟಿ ಸಂಗ್ರಹವಾಗಿದೆ.
ದೇವಸ್ಥಾನ ಆದಾಯಗಳು ಶಕ್ತಿ ಯೋಜನೆ ಸ್ಟಾರ್ಟ್ ಆದ ಜಾಸ್ತಿ ಆಗಿದಾವಲ್ಲ ಸರ್?
ಆಗಿದೆ.
ಅದೇ ಸರ್, ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಆದಾಯ.
ಆಯಾ ದೇವಸ್ಥಾನದ ಹಣ ಆಯಾ ದೇವಸ್ಥಾನಕ್ಕೆ ಖರ್ಚು ಮಾಡಬೇಕು ಅಂತ ಸ್ಪಷ್ಟವಾಗಿ ಆದೇಶ ಮಾಡಿಬಿಟ್ಟಿದ್ದೀನಿ. ಹಿಂದೆ ಎಲ್ಲ ಅಪಪ್ರಚಾರ ಮಾಡೋರು ಬಿಜೆಪಿಯವರು, ಅಲ್ಲಿ ಕೊಟ್ಬಿಡ್ತಾರೆ ಇಲ್ಲಿ ಕೊಟ್ಬಿಡ್ತಾರೆ ಅಂತ ಎಲ್ಲೂ ಕೊಡೋದಿಲ್ಲ. ಆ ದೇವಸ್ಥಾನ ಆ ದೇವಸ್ಥಾನಕ್ಕೆ ಖರ್ಚಾಗಬೇಕು, ಅವ್ರ ಅಕೌಂಟಲ್ಲೇ ಇರಬೇಕು.
ಒಳ್ಳೆ ಅನುಕೂಲ ಸ ಚೆನ್ನಾಗಾಗೈತೆ, ಒಳ್ಳೆ ಸಂತೋಷ, ಹಾಂ ಖುಷಿ ಆಗುತ್ತೆ.
ಓಕೆ, ಖುಷಿ ಆಗತ್ತಮ್ಮ. ಓಕೆ, ಬಸ್ ಹೇಗಿದೆ ನೋಡ್ತಿದ್ರಲ್ಲ?
ಹಾಂ ಸಖತ್ತಾಗೈತೆ ಸ, ಚೆನ್ನಾಗೈತೆ.
ಸಖತ್ತಾಗಿದ್ಯಾ?
ರಾಜ್ಯ ಸರ್ಕಾರ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದ ಮೇಲೆ ಮಹಿಳೆಯರು ದೇವಸ್ಥಾನಗಳಿಗೆ ಭೇಟಿ ಕೊಡುವ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ರಾಜ್ಯದ ಬಹುತೇಕ ಪ್ರಸಿದ್ಧ ದೇವಾಲಯಗಳಿಗೆ ಆದಾಯವೂ ಕೂಡ ಹೆಚ್ಚಾಗ್ತಾ ಇದೆ. ಯಾವ್ಯಾವ ದೇಗುಲಕ್ಕೆ ಎಷ್ಟೆಷ್ಟು ಆದಾಯ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಹೆಚ್ಚಾಗಿದೆ ಅನ್ನೋ ಮಾಹಿತಿಯನ್ನ ನೀಡಿದ್ವಿ. ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಮಾತನಾಡಿದ್ರು. ಏನೇನ್ ಆದಾಯ ಬಂದಿದೆಯೋ ಆ ಆದಾಯವನ್ನ ಆ ದೇವಸ್ಥಾನಕ್ಕೆ ಬಳಕೆ ಮಾಡಿಕೊಳ್ಳಲಾಗುತ್ತೆ. ದೇವಸ್ಥಾನದ ಜೀರ್ಣೋದ್ಧಾರ ಇರಬಹುದು, ದೇವಸ್ಥಾನದ ಅನುಕೂಲಕ್ಕೋಸ್ಕರ ಬಳಕೆ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತಾನು ಹೇಳಿದ್ರು.
ಒಳ್ಳೆ ಅನುಕೂಲ ಸ ಚೆನ್ನಾಗಾಗೈತೆ, ಒಳ್ಳೆ ಸ ಸಂತೋಷ.
ಓಕೆ, ಖುಷಿ ಆಗತ್ತಮ್ಮ.
ಹಾಂ, ಖುಷಿ ಆಗುತ್ತೆ.
ಓಕೆ, ಬಸ್ ಹೇಗಿದೆ ನೋಡ್ತಿದ್ರಲ್ಲ?
ಹಾಂ, ಸಖತ್ತಾಗೈತೆ ಸರ್, ಚೆನ್ನಾಗೈತೆ.
ಸಖತ್ತಾಗಿದ್ಯಾ?
ಹ್ಞೂ ಹಾಂ ಸ ಏ ಸಮಾಧಾನ, ನೆಮ್ಮದಿ ಸಹ ಸಖತ್ತಾಗೈತೆ.
ಫ್ರೀಯಾಗಿ ಕರ್ಕೊಂಡು ಹೋಗ್ತಿದಾರೆ ಈ ಸಖತ್ತಾಗಿರೋ ಬಸ್ಸಲ್ಲಿ, ಏನ್ ಅನ್ಸತ್ತೆ? ಹಾ, ಖುಷಿ ಅನ್ಸ್ತಿದಮ್ಮ ಈ ಬಸ್ ನೋಡ್ತಿರೋದಕ್ಕೆ?
ಹಾಂ, ಖುಷಿ ಸ.
ಈ ಬಸ್ಸಲ್ಲಿ ಕೂತಿರೋ ಸೀಟೆಲ್ಲ ಹೇಗಿದೆಯಮ್ಮ?
ಹಾಂ, ಖುಷಿ. ಹಾಂ, ಸೂಪರ್.
ಕಂಫರ್ಟ್ ಅನ್ನಿಸ್ತಿದ್ಯಾ ಈ ಬಸ್ಸಲ್ಲಿ?
ಹಾಂ ಸ, ಭಾಳ ಚೆನ್ನಾಗೈತೆ ಸರ್.
ಸರ್, ಎಲ್ಪ್ಫುಲ್ ಆಗಿದೆ ಫುಲ್ಲು. ಈ ಥರ ಎಲ್ಲಿ ಓಡಾಡಿರಲಿಲ್ಲ. ನಮ್ಮ ಸಿದ್ದರಾಮಯ್ಯನವ್ರು ಈ ಥರ ಮಾಡಿರೋದ್ರಿಂದ ನಮಗೆ ಈಸಿ ಆಗ್ತಿದೆ ಓಡಾಡೋಕ್ಕೆ. ಮತ್ತು ನಮ್ಮ ದೇವ್ರ ದರ್ಶನ ಆಗೋಕ್ಕೂ ಒಳ್ಳೆ ಎಲ್ಪ್ ಆಗಿದೆ. ಚೆನ್ನಾಗಿದೆ ಬಸ್ಸೆಲ್ಲ.
ಶಕ್ತಿ ಯೋಜನೆ ಅಡಿಯಲ್ಲಿ ತಾವು ಹಿಂದೆ ಎಲ್ಲಾದ್ರೂ ಹೋಗಿದ್ರ ಮೇಡಮ್ ಉಚಿತವಾಗಿ?
ಇಲ್ಲ ಸರ್, ಎಲ್ಲೂ ಹೋಗಿರಲಿಲ್ಲ, ಇದೇ ಫಸ್ಟ್. ಇನ್ನು ಚೆನ್ನಾಗಿದೆ ಸರ್, ಎಲ್ಲ ಬಸ್ಗಿಂತ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಬಸ್ಗಳಿಗೂ ಈ ಬಸ್ಸುಗಳಿಗೂ ಸೀಟೆಲ್ಲ ತಾವು ಕೂಡ ಕೂತಿದ್ದೀರಾ, ಕಂಫರ್ಟ್ ಅನ್ನಿಸ್ತಿದ್ಯಾ ಮೇಡಮ್?
ಹಾಂ, ಹೌದು ಸರ್, ಚೆನ್ನಾಗಿದೆ ಸರ್, ಒಳ್ಳೆ ಎಲ್ಪ್ಫುಲ್ ಆಗಿದೆ.